Mosaru Menasinakai ಮಾಡೋಕ್ಕೆ ಈ ಥರ ದೊಡ್ಡ ದೊಡ್ಡದು ಮೆಣಸಿನ್ಕಾಯಿ ಸಿಗುತ್ತೆ. ಮೊಸರು ಮೆಣಸಿನ್ಕಾಯಿ ಅಂದರೆ ಕೊಡ್ತಾರೆ ಮಾರ್ಕೆಟಲ್ಲಿ. ಇದನ್ನ ಒಂದು 3 ಪೀಸ್ ಮಾಡ್ಕೊಂಡಿದ್ದೀನಿ. ಜಾಸ್ತಿ ದೊಡ್ಡದಿರೋ 3 ಪೀಸು, ಚಿಕ್ಕದಾದ್ರೆ 2 ಪೀಸ್ ಮಾಡ್ಕೋಬೇಕು. 1/4 kg ತೊಗೊಂಡಿದ್ದೀನಿ ಇದನ್ನ. ಇದಕ್ಕೆ ಎಣ್ಣೆ ಹಾಕೋಬೇಕು. ಒಂದು 3 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ 1 ಟೀ ಸ್ಪೂನ್ ಹಾಕೋಬೇಕು. ಒಂದು 1/4 ಟೀ ಸ್ಪೂನು ಮೆಂತ್ಯ ಸ್ವಲ್ಪ ಕ್ರಷ್ ಮಾಡ್ಕೊಂಡಿದ್ದೀನಿ, ಹಾಕೋಬೇಕು. ಒಂದು ಅರ್ಧ ಟೀ ಸ್ಪೂನಷ್ಟು ಹಿಂಗೆ ಹಾಕೋಬೇಕು. ಇವಾಗ ಮೆಣಸಿನ್ಕಾಯಿ ಹಾಕೋಬೇಕು. ಒಂದೆರಡು ನಿಮಿಷ ಚೆನ್ನಾಗಿ ಹುರ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲೇ ಹುರಿಬೇಕು ಚೆನ್ನಾಗಿ. ನೋಡಿ, ಈ ಥರ ಚೆನ್ನಾಗಿ ಹುರ್ಕೋಬೇಕು. ಮೆಣಸಿನ್ಕಾಯಿ ಎಲ್ಲ ನೋಡಿ ಈ ಥರ ವೈಟ್ ವೈಟಾಗಿ ಸುಂಡಬೇಕಿದು. ಎಣ್ಣೆಲೆ ಚೆನ್ನಾಗಿ ಹುರಿಬೇಕು. ಒಂದು 2 ನಿಮಿಷ ಬೇಕಾಗತ್ತೆ. ಇದು ಸ್ವಲ್ಪ ತಣ್ಣಗಾಗ ಸ್ಟವ್ ಆಫ್ ಮಾಡಿ ತಣ್ಣಗಾಗಕ್ಕೆ ಬಿಡಬೇಕು. ನೋಡಿ, ಇದು ಸ್ವಲ್ಪ ತಣ್ಣಗಾಗಿದೆ. ಇದಕ್ಕೆ ಒಂದು 3/4 ಲೀಟ್ರು ಮೊಸರು ತೊಗೊಂಡಿದ್ದೀನಿ, ಇದನ್ನ ಹಾಕೋಬೇಕು. ನೀರೇನು ಹಾಕಿಲ್ಲ ನಾನು, ಬರೀ ಮೊಸರು ತೊಗೊಂಡಿದ್ದೀನಿ. ನೀರು ಬೇಕಂದರೆ ಒಂದು 2 ಸ್ಪೂನು ಹಾಕೋಬೋದು. ಒಂದು 2 ಸ್ಪೂನ್ ಅಷ್ಟು ನೀರು ಹಾಕ್ಕೊತಾ ಇದ್ದೀನಿ ಅಷ್ಟೇ. ಇದಕ್ಕೆ 1.5 ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊತೀನಿ. ಉಪ್ಪು ನೋಡ್ಕೊಂಡು ಹಾಕೋಬೇಕು. ನಾನು ಸದ್ಯಕ್ಕೆ 1.5 ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ನೋಡಿ, ಮೊಸರು ಮೆಣಸಿನ್ಕಾಯಿ ರೆಡಿಯಾಗಿದೆ. ನೋಡಿ, ಇದನ್ನ ಏಟ್ ಕಂಟೈನರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ನೆನೆಗೆ ಬಿಡಬೇಕು, ಫ್ರಿಜ್ಜಲ್ಲಿ ಇಟ್ಬಿಡ್ಬೇಕು. ಒಂದು 4 ದಿನ ಆಗೋವರೆಗೂ ಚೆನ್ನಾಗಿ ನೆಂತರೆ ಅದು ಮಾಗತ್ತೆ, ಮೆಣಸಿನ್ಕಾಯಿ ಎಲ್ಲ ಆ ಟೇಸ್ಟ್ ಎಲ್ಲ ಬಿಟ್ಕೊಳತ್ತೆ ನಿಮಗೆ. ಆವಾಗ ತಿನ್ನಕ್ಕೆ ರೆಡಿ ಆಗುತ್ತೆ. ಇದನ್ನ 15 ದಿನದವರೆಗೂ ಇಟ್ಕೊಂಡು ತಿನ್ಬೋದು. ಎಷ್ಟು ನೆನೆಯತ್ತೋ ಅಷ್ಟು ರುಚಿಯಾಗಿರತ್ತೆ ಇದು. ಇದು ಬಿಸಿ ಬಿಸಿ ಅನ್ನಕ್ಕೆ ಮತ್ತು ರೊಟ್ಟಿಗೆ, ಇನ್ನೇನಾರ ನೆಂಚ್ಕೊಳ್ಳೋಕೆ, ಚಪಾತಿಗೆ, ಈ ಥರ ದಿಢೀರಂತ ಇದು ಮಾಡಿಕೊಂಬಿಟ್ರೆ ಫ್ರಿಜ್ಜಲ್ಲಿ ಒಂದು 15 ದಿನದವರೆಗೂ ಇರುತ್ತೆ. ಎಮರ್ಜೆನ್ಸಿ ಅನ್ನ ತಿನ್ನಬೇಕು, ಸಾರು ಇರಲ್ಲ, ಇದಿದ್ರೆ ಸಾಕು, ಅಷ್ಟೇ ರುಚಿಯಾಗಿರುತ್ತೆ ಇದು ತಿನ್ನೋಕ್ಕೆ. ನೀವು ಒಂದ್ಸತಿ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ರೆಸಿಪಿ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.